ಬಿಜೆಪಿ.
ಬಿಜೆಪಿ ರಾಜ್ಯಾಧ್ಯಕ್ಷ ನಳಿನ್ ಕುಮಾರ್ ಅವರೇ ಎಲ್ಲಿದ್ದೀರಾ? ಸಚಿವ S Angara ಅವರೇ ಮಾನವೀಯತೆ ತೋರಿಸಿ. dakshina Kannada dc ಸಾಹೇಬ್ರೆ ಈ ವ್ಯಕ್ತಿಗೆ ನ್ಯಾಯ ಕೊಡಿಸಿ. ಹದಿನೇಳು ವರ್ಷಗಳ ಹಿಂದೆ ಮನುಷ್ಯ ಈಗ ಕಾಡು ವಾಸಿಯಾಗಿದ್ದಾರೆ. ವಿದ್ಯಾವಂತ ವ್ಯಕ್ತಿಯನ್ನ ಕಾಡಿಗೆ ತಳ್ಳಿದ ದಾರುಣ ಕಥೆ ಇದು. ಅಧಿಕಾರಿಗಳ ಎಡವಟ್ಟಿಗೆ ಕಾಡು ಸೇರಿದ ವ್ಯಕ್ತಿಯ ವ್ಯಥೆ ಇದು. ಹದಿನೇಳು ವರ್ಷಗಳ ಹಿಂದೆ ಬೀದಿಗೆ ಬಿದ್ದ ರೈತ ಇದೀಗ ಕಾಡು ಮನುಷ್ಯನಾಗಿದ್ದಾರೆ. ಕಾಡು ಪ್ರಾಣಿಗಳ ಮಧ್ಯೆ ತುಕ್ ಹಿಡಿದ ಕಾರ್ನಲ್ಲಿ ನಿತ್ಯ ಬದುಕನ್ನ ಕಳೀತಾ ಇದ್ದಾರೆ. ಹದಿನೇಳು ವರ್ಷಗಳಿಂದ ಶೇವಿಂಗ್ ಕಟಿಂಗ್ ಇಲ್ಲದೆ ಬದುಕು ದುಸ್ತರವಾಗಿದೆ. ಕಾಡು ಪ್ರಾಣಿಗಳ ಮಧ್ಯೆ ತುಕ್ಕಿಡಿದಂತಹ ಕಾರ್ನಲ್ಲೇ ಸುಮಾರು ಹದಿನೇಳು ವರ್ಷಗಳನ್ನ ಕಳೆದಿದ್ದಾರೆ ಅಂತಂದ್ರೆ ಆ ವ್ಯಕ್ತಿಯ ಪರಿಸ್ಥಿತಿಯನ್ನ ಊಹಿಸಿಕೊಳ್ಳಿ. ಸಹಕಾರ ಬ್ಯಾಂಕ್ನಲ್ಲಿ ಸಾಲ ಕೊಟ್ಟರು ಮಾದರಿ ರೈತನಾಗು ಅಂದ್ರು. ಕೈಗೆ ಬೆಲೆ ಸಿಗದೆ ಸಾಲ ಕಟ್ಲಿಲ್ಲ, ಅದಕ್ಕೆ ಜಮೀನನ್ನೇ ಕಿತ್ಕೊಂಡ್ರು. ಹದಿನೇಳು ವರ್ಷಗಳ ಹಿಂದೆ ಕಾಡು ಸೇರಿದಂತಹ ವ್ಯಕ್ತಿ ಇಂದಿಗೂ ಕೂಡ ಅದೇ ಕಾಡಿನಲ್ಲಿ ವಾಸ ಮಾಡ್ತಾ ಇದ್ದಾರೆ. ಇದು ದಕ್ಷಿಣ ಕನ್ನಡದ ಸುಳ್ಯ ತಾಲೂಕಿನ ರೈತನ ಘೋರ ಕಥೆ. ಹದಿನೇಳು ವರ್ಷಗಳಿಂದ chandrashekar ಕಾಡ್ನಲ್ಲೇ ತಮ್ಮ ಬದುಕನ್ನ ಕಳೀತಾ ಇದ್ದಾರೆ. ನಿಮ್ಮ ಕ್ಷೇತ್ರ, ನಿಮ್ಮ ಜಿಲ್ಲೆ ವ್ಯಕ್ತಿಗೆ ಪ್ಲೀಸ್ ನ್ಯಾಯ ಕೊಡಿಸಿ ಸಾರ್ ಅಂತ ಆ ಗ್ರಾಮದ ಜನರು ಹಾಗೆ news eighteen Kannada ಕೂಡ ಮನವಿಯನ್ನ ಮಾಡ್ಕೊಂಡಿದೆ. ಕೇವಲ ಬ್ಯಾಂಕ್ನಲ್ಲಿ ಕೊಟ್ಟಂತಹ ಸಾಲವನ್ನ ಕಟ್ಟಲಾಗದೆ ಒಬ್ಬ ವ್ಯಕ್ತಿಯ ಪರಿಸ್ಥಿತಿ ಇವತ್ತು ಎಲ್ಲಿಗೆ ಬಂದ್ ನಿಂತಿದೆ ಅನ್ನುವಂತಹ ದೃಶ್ಯಗಳನ್ನ ನಾವಿದೀಗ ತೋರಿಸ್ತಾ ಇದ್ದೀವಿ. chandrashekar ಅನ್ನುವಂತಹ ವ್ಯಕ್ತಿ ಈತ ಸುಮಾರು ಹದಿನೇಳು ವರ್ಷಗಳಿಂದ ಇವರು ಕಾಡಿನೊಳಗೆ ಕಾಡು ಪ್ರಾಣಿಗಳ ಮಧ್ಯೆಯೇ ವಾಸ ಮಾಡ್ತಾ ಇದ್ದಾರೆ. ತುಕ್ಕಿಡ್ದ ಕಾಡಿನಲ್ಲೇ ತಮ್ಮ ಜೀವನವನ್ನ ಕಳೀತಾ ಇದ್ದಾರೆ. ಹಾಗಾಗಿ ಈ ವ್ಯಕ್ತಿಗೆ ನ್ಯಾಯ ಕೊಡಿಸಿ ಅಂತ ನಿಮ್ಮ news eighteen Kannada ಮನವಿ ಮಾಡ್ಕೊಳ್ತಾ ಇದೆ. ಈ ವ್ಯಕ್ತಿ ಸಾಲವನ್ನ ಪಡ್ಕೊಂಡಿರ್ತಾರೆ, ಆದ್ರೆ ಸಾಲವನ್ನ ಕಟ್ಟದಾಗದಂತಹ ಒಂದು ಪರಿಸ್ಥಿತಿ ಇವ್ರಿಗೆ ಬರುತ್ತೆ. ಸಾಲ ಕಟ್ಲಿಲ್ಲ ಅನ್ನೋ ಕಾರಣಕ್ಕೆ ಈತನ ಭೂಮಿಯನ್ನ ಬ್ಯಾಂಕ್ನವರು ಕಸಿದ್ಕೊಳ್ತಾರೆ. ಹಾಗಾಗಿ ಹದಿನೇಳು ವರ್ಷಗಳ ಹಿಂದೆ ಈ ವ್ಯಕ್ತಿ ಕಾಡನ್ನ ಸೇರಿರುವಂಥದ್ದು. ಈಗ ಅಕ್ಷರಶಃ ಕಾಡು ಮನುಷ್ಯನ ರೀತಿಯಲ್ಲಿ ಬದುಕ್ತಾ ಇದ್ದಾರೆ. ಅವರ ಜೀವನ ಸದ್ಯ ಈಗ ಹೇಗಿದೆ ಅನ್ನುವಂಥ ದೃಶ್ಯಗಳನ್ನ ನಾವಿದೀಗ ತೋರಿಸ್ತಾ ಇದ್ದೀವಿ. ಕಾಡಿನ ಮಧ್ಯೆ, ಕಾಡು ಪ್ರಾಣಿಗಳ ಮಧ್ಯೆ ಅವರು ತಮ್ಮ ಜೀವನವನ್ನ ಕಳೀತಾ ಇದ್ದಾರೆ. ಹದಿನೇಳು ವರ್ಷಗಳಿಂದಲೂ ಕೂಡ ಅವರು ಕಾಡಿನಲ್ಲೇ ವಾಸ ಮಾಡ್ತಿದ್ದಾರೆ.
ಹೇಳ್ತಾರೆ ಅವರು, ನೀವು ಕಾಡಿಗೆ ದುಡ್ಡು ತಗೊಂಡು ಪಾಸು ಪುಸ್ತಕ ಹಾಕುದು ಬಿಟ್ಟು ಯಾಕೆ ತಗೊಂಡು ಅಂತ ಕೇಳ್ತಾರೆ. ಅದಕ್ಕೆ ಬೇಡ ಬಿಡಿ. ಕಾಡಿಂದ ಅದೇ ಇಂಜಿರಿ ಬಳ್ಳಿಯ ಬುಟ್ಟಿಯನ್ನೇ ಮಾಡೋದು ನಾನು, ಬೇರೆ ಏನು ಮಾಡೋದಿಲ್ಲ. ಬೆತ್ತ ಮುಟ್ಟಬಾರ್ದು, ಬಿದಿರು ಬೇಕಿದ್ರೆ ಒಂದು ತುಂಡು ಬಿದಿರು ತೊಟ್ಟಿಲು ಮಾಡಬೇಕಂದ್ರೆ ಕೇಳಬೇಕಾಗ್ತದೆ ಅರಣ್ಯದಲ್ಲಿ, ಕೇಳದೆ ಮಾಡೋದು ವಿರಳ.
ಓಕೆ.
ಯಾಕಂದರೆ ಅವರು ನಮ್ಮ ಅರಣ್ಯದ ಕಾಯೋರು ಇದ್ದಾರಲ್ಲ ಹಾಗಿರುವ.
ಹೌದು ಹೌದು.
ಮತ್ತು ಅವರೊಂದು ಲಿಖಿತ ಮೂಲಕ ನನಗೆ ಕೊಡ್ತಿದ್ರೆ ನಾನು ಇದು ಮಾಡ್ಬೋದಿತ್ತು, ಕೋರ್ಟಿಗೆ ಹೋಗ್ಬೋದಿತ್ತು.
ಓಕೆ.
ಬಟ್ ಅವರು ಇಲ್ಲಾಂದರೆ ಅವರು ದಾವೆ ತೆಗೆದು ಕೊಡ್ತಿದ್ರೆ ನಾನು ಕೋರ್ಟ್ಗೆ ಅಡ್ಮಿಷನ್ ತಗೊಳ್ಬೋದು. ಮುಂದೆ ಇನ್ನೊಂದು ಊರಿಗೆ ಬಿಟ್ಟು ಅದು ಬೇರೆ ಪ್ರಸಂಗ. ಕೋರ್ಟ್ ಅವರು ಮಾಡಲಿಲ್ಲ, ಪಂಚಾಯತ್ ವಾಸ್ತವ ಇಲ್ಲ.
ಓಕೆ. ವಾಸ್ತವ ನಿಮ್ಗೆ ಏನಾಗಲಿಲ್ಲ.
ಇಲ್ಲಿ ಹದಿನೆಂಟು ನಾಲ್ಕಕ್ಕೆ ಒಂದು ಸಣ್ಣ ಕುರು ಮಾಡಿದರೆ ಅದು ಪ್ರೂಫ್ ಅಲ್ಲ ಶಾಶ್ವತ. ಬಟ್ ಒಂದು ಕಾಂಟ್ಯಾಕ್ಟ್ ಮಾಡಿದರೆ ಅರಣ್ಯವಾಸಿ chandrashekar ಅಂತ ನೋಟ್ರಿ ಮಾಡಿದೆ ಕೊಟ್ಟಿದ್ದಾರೆ, ಅರಣ್ಯವಾಸಿ ಹೌದು ಅಂತೇಳಿ.
ಓಕೆ.
ಅಂದರೆ ವೃತ್ತಿಯನ್ನು ಕೊಡಲಿಲ್ಲ, ನನಗೆ ಸರ್ಟಿಫಿಕೇಟ್ ಸಿಗುವುದಿಲ್ಲ. ನನಗೀಗ ಇಮಿಡಿಯೇಟ್ಲಿ ಒಂದು ಕೈಗಾರಿಕೆ ಸರ್ಟಿಫಿಕೇಟ್ ನಮ್ಮ ಪ್ರಸಾರದಲ್ಲಿ ಕೊಡಬೇಕು ಅಂತ ಪ್ರಾರ್ಥನೆ.
ಈಗ ಆಧಾರ್ ಕಾರ್ಡ್ ಏನು ಏನಾಗಿಲ್ಲ ನಿಮ್ಗೆ?
ಇಲ್ಲ, ಆಗಲಿಲ್ಲ. ಅದು ಆಗುದು ಬೇಕಿದ್ರೆ ಈ ಕಾರ್ನಲ್ಲಿ ತಗೊಳ್ಳೋದಿಲ್ಲ ಅಂತ ಹೇಳ್ತಾರೆ, ಕಾರ್ನಲ್ಲಿ ತಗೊಳ್ತದೆ, ಕಂಪ್ಯೂಟರ್ ತಗೊಳ್ತದೆ, ಏನು ಅಂತ ಗೊತ್ತಿಲ್ಲ.
ಓಕೆ.
ಸ್ವಾರ್ಥ ಗುಣ ಪ್ರಭೇದಗಳು ಏನು ಅಂತ ಗೊತ್ತಿಲ್ಲ.
ಇದು ಕಾರನ್ನು ಯಾಕೆ ಉಳಿಸ್ಕೊಂಡಿದ್ದೀರಿ ಇಷ್ಟು ವರ್ಷ ಆದರೂ ಕೂಡ?
ನನಗೆ ವಾಸ ರೆಸ್ಟೋರೆಂಟ್ ಇಲ್ಲ, ನಾನು ಮಲಗುದು ಬೇಕಲ್ಲ, ಮರದಡಿಯಲ್ಲಿ ಮಲಗಲಿಕ್ಕೆ ಆಗುದಿಲ್ಲ ಮಳೆಗಾಲದಲ್ಲಿ.
ಓಕೆ.
ಹಾಗೆ ಅದು ವಾಸವನ್ನೇ ಅದನ್ನು ವಾಸವಾಗಿ ತಗೊಂಡಿದ್ದೇನೆ.
ಅದಕ್ಕೆ ಕಾಡು ಇಲ್ಲಿ ಯಾಕೆ ಬಂದದ್ದು?
ಅದೇ ಅದು ಎರಡು ಸಾವಿರದ ಮೂರಕ್ಕೆ ಆಸ್ತಿ ಹೋಯ್ತಲ್ಲ. ಆಸ್ತಿ ಹೋದ ಮೇಲೆ ಒಂದು ದಿಕ್ಕು ಬೇಕಲ್ಲ ಮನುಷ್ಯನಿಗೆ. ಒಂದೋ ಯಾರಾದರೂ ಹೋಟ್ಲ್ಸ್ ಇರಬೇಕು, ಇಲ್ಲಾಂದರೆ ಕೂಲಿಗಾಸಾಗಿ ಹೋಗಬೇಕು, ಇಲ್ಲ ಹಾಗೆ ಮಾಡಬೇಕು. ಇದು ಇಲ್ಲಿ ಹತ್ತಿರದಲ್ಲಿ ಅಕ್ಕನ ಮನೆ ಉಂಟು. ಈಗ ಯಾರೇ ಸಂಪರ್ಕ ಇಲ್ಲದೆ ಹೋದರೂ ಒಂದು ಪರಿಚಯದ ಮನುಷ್ಯ ಅಂತ ಹೇಳುವಾಗ ಆ ಅಕ್ಕನಲ್ಲಿ ಮದುವೆ ಮಾಡಿ ಕೊಟ್ಟಿದೆ ಅಂತ ಹೇಳಿದರೆ ಅಲ್ಲಿ ಒಂದು ಸಾಮಾನ್ಯ ಕೇಂದ್ರ ಬರ್ತದೆ. ಅದು ಕೋರ್ಟಿಗೂ ವ್ಯವಹಾರಿಕಗೂ ನಾಗರಿಕನಿಗೂ ಅಲ್ಲ.
ಈಗ ಇಲ್ಲಿ.
ಇನ್ನು ಈ ಕುರಿತಂತೆ ನಮ್ಮ ಪ್ರತಿನಿಧಿ.